ಕಳೆದ ಒಂದು ದಶಕದಲ್ಲಿ ಧಾರ್ಮಿಕ ಸ್ವರೂಪಗಳು ಮತ್ತು ವೈಯಕ್ತಿಕ ನಂಬಿಕೆ, ಆಚರಣೆಗಳಲ್ಲಿ ಆಗಿರುವ ಬದಲಾವಣೆಗಳನ್ನು ಅರ್ಥ ಮಾಡಿಕೊಳ್ಳುವುದಕ್ಕಾಗಿ ಕರ್ನಾಟಕದ ವಿವಿಧ ಪ್ರದೇಶಗಳಲ್ಲಿ ವಿವಿಧ ವರ್ಗಗಳ ಜನರೊಂದಿಗೆ ನಡೆಸಿದ ಸಂದರ್ಶನಗಳ ಸಾರವೇ ಈ ನೆಲದ ಸಿರಿ ಸರಣಿ. ಧಾರ್ಮಿಕತೆಯ ಸಂಕೀರ್ಣತೆಗಳನ್ನು ಅರ್ಥ ಮಾಡಿಕೊಳ್ಳುವುದರ ಜೊತೆಗೆ ರಾಜಕೀಯ ನೀತಿಗಳು ಮತ್ತು ಸಾರ್ವಜನಿಕ ಸಂವೇದನೆಗಳ ಮೇಲಾಗಿರಬಹುದಾದ ಪರಿಣಾಮಗಳು, ಪಲ್ಲಟಗಳನ್ನು ಅರಿಯುವ ಉದ್ದೇಶವೂ ಇಲ್ಲಿದೆ. ಜನರ ದಿನನಿತ್ಯದ ಬದುಕಲ್ಲಿ ಬೆಸೆದುಕೊಂಡಿರುವಂತಹ ಧಾರ್ಮಿಕ ನಂಬಿಕೆಗಳನ್ನು ಪರಾಮರ್ಶಿಸಲು ಬಹುಸಂಸ್ಕೃತಿಗಳ ಕರ್ನಾಟಕದಲ್ಲಿರುವ ಸಂಪನ್ಮೂಲಗಳ ಸಿರಿ ಇಲ್ಲಿ ಅನಾವರಣಗೊಂಡಿದೆ.
ತಂದೆ ಮನೆ ದೇವರು ಕನ್ನಮಡಮ್ಮ, ಗಂಡನ ಮನೆ ದೇವರು ಚಿಕ್ಕಮ್ಮ ಚಿಕ್ಕದೇವಿ ಅಂತ ಅಂದ್ಬಿಟ್ಟು ಮೇಡಮ್. ಇಲ್ಲಿ ಮದುವೆ ಆದ ಇಪ್ಪತ್ತು ವರ್ಷದಿಂದ ಮೇಡಮ್ ಅದೇ ದೇವರನ್ನ ಪೂಜೆ ಮಾಡ್ಕೊ ಹೋಯ್ತಾ ಇದ್ವಿ. ಪಿರಿಯಾಪಟ್ಟಣದಲ್ಲಿ ಕನ್ನಮಡಮ್ಮ ಅಂತ ದೇವಸ್ಥಾನ ಇತ್ತಲ್ಲ ಮೇಡಮ್, ಅವಾಗಿನ ಇದ್ರಲ್ಲಿ ಮೇಡಮ್ ನಾವು ಚಿಕ್ಕವರಾಗಿದ್ವಿ.
ಹ್ಮ್. ಹ್ಮ್.
ಅವಾಗ ದೇವಸ್ಥಾನಕ್ಕೆ ಹೋದ್ರೆ ಎಸ್ ಸಿ ಅವರು ಒಳಗ್ ಬರಂಗಿಲ್ಲ ಅಂತ ಅಂದ್ಬಿಟ್ಟು ನಮ್ಮನ್ನ ಒಳಗಡೆ ಕೂಡ್ತಿರ್ಲಿಲ್ಲ ಮೇಡಮ್. ನಾವ್ ಈಚೆನೆ ನಿಂತ್ಕೊಳ್ಳೋ, ಯಾರು ಗೌಡ್ಗಳವರು ಮೇಲ್ ಜಾತಿ ಇದವ್ರನ್ನ ಮಾತ್ರ ಒಳಗಡೆ ಬಿಟ್ಟು ಪೂಜೆ ಮಾಡಿ ಇದ್ ಮಾಡ್ತಿದ್ರು ಮೇಡಮ್. ನಮ್ಗೆ ಇಲ್ಲಿ ಈಚೆನೆ ಇದ್ವಾಗ್ಲೇನೆ ತೀರ್ಥ ಅಲ್ಲಿಂದನೇ ಹಿಂಗ್ ಅನ್ಬಿಡೋರು ಮೇಡಮ್. ನಮ್ಗೆ ಅವಾಗ್ಲೇನೆ ಗೊತ್ತಾಗಿದ್ವು ಎಸ್ ಸಿ ಅವ್ರಿಗೆ ಈ ತರ ಮಾಡ್ತಾರೆ, ನಮ್ಗಿನ್ನ ಮೇಲ್ ಜಾತಿಯವ್ರಿಗೆ ಒಳಗಡೆ ಬಿಡ್ತಾರೆ ಅನ್ನೋದೆಲ್ಲ ಆವಾಗ್ಲೇ ನೋಡಿದ್ವಿ ಮೇಡಮ್.
ಹ್ಮ್.
ಅಂದ್ರೆ ನಮ್ ಕೀಳ್ ಜಾತಿ ಆಗಿರೋದ್ರಿಂದ ನಮ್ ಈಚೆ ನಿಲ್ಸವ್ರೆ ಅನ್ನೋದ್ ಮಾತ್ರ ಇತ್ತು.
ಹ್ಮ್. ಹ್ಮ್.
ಯಾವ ಈಗ ನಮ್ಮ ಮದ್ವೆ ಆಗಿ ಬಂದಾದ್ಮೇಲೂ ಇವಾಗ ಚಿಕ್ಕಮ್ಮ ಚಿಕ್ಕದೇವಿ ಬೆಟ್ಟಕ್ಕೆ, ಗಂಡನ ಮನೆ ದೇವ್ರಿಗೆ ಬೆಟ್ಟಕ್ಕೆ ಅಂತ ಹೋಯ್ತೀವಿ ಮೇಡಮ್. ಆಗ ಹೋದಾಗ ನಮ್ ಕಷ್ಟ ಏನಿರ್ತದೆ, ನಮ್ಗೇನಾದ್ರೂ ಆರೋಗ್ಯ ಏರುಪೇರಾಗಿದ್ರೆ ನಮ್ಗೆ ಹಿಂಗ್ ದೂರ ಆಗ್ಲಿ ಕಣಮ್ಮ, ನಾವ್ ಹಂಗ್ ಮಾಡ್ತೀವಿ, ನಿಮ್ಗೆ ವರ್ಷ ವರ್ಷ ಪೂ ಹಿಂಗ್ ಪೂಜೆ ಮಾಡ್ಕೊಂಡು ಮರಿ ಒಪ್ಪಿಸ್ಬಿಟ್ಟು ಇದ್ ಮಾಡ್ಕೊಳ್ತೇವೆ, ಇನ್ನು ಆಯಸ್ ಆರೋಗ್ಯ ಅಭಿವೃದ್ಧಿ ಕೊಡವ ಅನ್ಕೊಂಡು ಪೂಜೆ ಮಾಡ್ಕೊಂಡ್ ಬರ್ತೀವಿ. ಅಲ್ಲಿ ಮರಿನ ಕಡ್ದ್ಬಿಟ್ಟು ಮೇಡಮ್ ಮನೆ ಅಕ್ಕಪಕ್ಕ ಇರೋರು ಎಲ್ಲರನ್ನು ಕರ್ಕೊಂಡು ಹೋಗಿ ಮೇಡಮ್ ಅಡ್ಗೆ ಮಾಡಿ ಜನಗಳನ್ನ ಕರ್ಕೊಂಡು ಹೋಗಿರ್ತೀವಲ್ಲ ಮೇಡಮ್, ಅವ್ರ ಊಟ ಮಾಡಿಸ್ಕೊಂಡು ಕರ್ಕೊಂಡ್ ಬರ್ತೀವಿ ಮೇಡಮ್.
ಮನೆ ಹತ್ರ ಹತ್ರ. ಹಾ, ಹಾ, ಹಾ. ಹಾ. ಹಾ.
ದೀಪಾವಳಿ ಕಾರ್ತಿಕ್ ಮಾಸದಲ್ಲೇನೆ ಮೇಡಮ್ ನವೆಂಬರ್ ತಿಂಗಳಲ್ಲಿ ಹೋಗಿ ಪೂಜೆ ಮಾಡಿಸ್ಕೊಂಡು, ಅದು ಡಿಸೆಂಬರ್ ಇಲ್ಲ ನವೆಂಬರ್ ಅಲ್ಲೇ ಮಾಡ್ಕೋಬೇಕು ಮೇಡಮ್.
ಹಾ. ಹಾ, ಹಾ. ಓಕೆ. ಹಾ.
ಒಂದ್ ವರ್ಷಕ್ಕೊಂದ್ಸಲ ಇಲ್ಲ ಎರಡು ವರ್ಷಕ್ಕೊಂದ್ಸಲ ಮಾಡ್ತೀವಿ ಮೇಡಮ್.
ಹೌದಾ?
ಒಟ್ಟಿನಲ್ಲಿ ಗರ್ಭಗುಡಿ ಒಳಗಡೆ ಪೂಜಾರಿ ಮಾತ್ರ ಇರ್ತಾರೆ, ಅವ್ರು ಏನು ಎಂತು ಅಂತ ನಾವೇನು ಕೇಳಿಲ್ಲ ಮೇಡಮ್.
ಹ್ಮ್. ಒಳಗಡೆನೂ ನಿಮ್ಗೆ ಹೋಗಕ್ ಬಿಡಲ್ಲ.
ಇಲ್ಲ ಒಳಗಡೆ ಹೋಗ್ತೀವಿ ಮೇಡಮ್. ದೇವ್ರ ಮನೆ ಒಳಗಡೆ ಆ ಚಿಕ್ಕಮ್ಮ ಚಿಕ್ಕದೇವಿ ಫೋಟೋ ಇಟ್ಟಿದ್ದೀವಿ ಮೇಡಮ್.
ಹಾ.
ಅದ್ರ ಅಕ್ಕ ಪಕ್ಕದಲ್ಲಿ ಆ ಕಾಳಭೈರವೇಶ್ವರ, ಚಾಮುಂಡೇಶ್ವರಿ, ಆ ಗಣೇಶ, ಲಕ್ಷ್ಮೀ, ಸರಸ್ವತಿ, ಈಶ್ವರ, ಪಾರ್ವತಿ ಇಷ್ಟು ಫೋಟೋ ಇಟ್ಟಿದ್ದೀವಿ ಮೇಡಮ್.
ಹ್ಮ್. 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 Okay, okay.
ಹಾ ಆಷಾಢದಲ್ಲಿ ಚಾಮುಂಡಿ ಬೆಟ್ಟಕ್ಕೆ ಹೋಗ್ತೀವಿ ಮೇಡಮ್.
ಹಾ. ಹ್ಮ್, ಹ್ಮ್.
ಹೋಗಿ ಪೂಜೆ ಮಾಡಿಸ್ಕೊಂಡು ಅಲ್ಲಿ ಪ್ರಸಾದ ಇಸ್ಕೊಂಡು ತಿನ್ಕೊಂಡು ಮಕ್ಕಳನ್ನೆಲ್ಲ ತೋರ್ಸ್ಕೊಂಡು ಇದ್ ಮಾಡ್ಕೊಂಡ್ ಬರ್ತೀವಿ ಮೇಡಮ್.
ಹ್ಮ್, ಹ್ಮ್.
ಒಂದ್ ವರ್ಷಕ್ಕೊಂದ್ಸಲ ಮಕ್ಕಳಿಗೆ ರಜೆ ಇರುತ್ತೆ ಮೇಡಮ್, ಧರ್ಮಸ್ಥಳಕ್ಕೆ, ಕುಕ್ಕೆ ಸುಬ್ರಹ್ಮಣ್ಯಗೆ, ಆಮೇಲೆ ದೇವ್ರುಗಳಿಗೆ ಹೊರನಾಡು ಅದು ಇದು ಅಂತ ಇರ್ತದಲ್ಲ ಮೇಡಮ್, ಆಗ ಟೂರ್ ಹಾಕೊಂಡು ಮಕ್ಕಳಿಗೆಲ್ಲ ದೇವಸ್ಥಾನ ತೋರ್ಸ್ಕೊಂಡು ಮಾಡ್ಕೊ ಬರ್ತೀವಿ ವರಮಹಾಲಕ್ಷ್ಮಿ ಹಬ್ಬಕ್ಕೆ ಮೇಡಮ್.
ಹ್ಮ್, ಹ್ಮ್. ಹ್ಮ್. ಹ್ಮ್, ಹ್ಮ್. ಹ್ಮ್. ಓ, ಓಕೆ. ದಿನ.
ಅವಾಗ ದುಡ್ಡು ಇಲ್ಲದೆ ಇದ್ದಾಗ ಮೇಡಮ್ ಒಂದು ಫೋಟೋದಲ್ಲಿ ಮಡಗಿ ಹೂವ ಮಡಗಿ ಪೂಜೆ ಮಾಡ್ತಿದ್ವಿ ಮೇಡಮ್. ಈಗ ದುಡ್ಡು ಐತೆ ಮೇಡಮ್, ಎಲ್ಲ ಏನೇನೋ ಮೊಕಡ ಕೂರ್ಸಿ ವಿಗ್ರಹ ಕೂರ್ಸಿ ಪೂಜೆ ಮಾಡಿ ಒಂದಷ್ಟು ಜನಕ್ಕೆ ಕರ್ದಿ ಅರ್ಶಿನ ಕುಂಕುಮ ಸೀರೆ ಬಳೆ ಜಾಕೆಟ್ ಪೀಸ್ ಎಲ್ಲಾನು ಕೊಡ್ತಾರೆ ಮೇಡಮ್. ಅದು ಇರೋರು ಮೇಡಮ್, ನಾವು ಅಷ್ಟು ಮಾಡಕ್ಕಾಗಲ್ಲ ಮೇಡಮ್.
ಈಗ ಮಾತ್ರ ಹ್ಮ್. ಹ್ಮ್.
ನಾವು ದೇವ್ ದೇವ್ರ ಫೋಟೋ ಇಡ್ತೀವಿ, ಹೂವೆಲ್ಲ ನಾವು ಹಾಕಿ ಪೂಜೆ ಮಾಡಿ ಅರ್ಶಿನ ಕುಂಕುಮ ಬಳೆ ಒಂದು ಒಂಬತ್ತು ಜನಕ್ಕೆ ಮೇಡಮ್ ಕರ್ದಿ ಕಳಸ ಇಟ್ಟು ದೇವ್ರ ಫೋಟೋ ಮೇಲೆ ಮುಂದೆ ಇಟ್ಟು ಪೂಜೆ ಮಾಡಿ ಇದ್ ಮಾಡ್ತೀವಿ.
ಹ್ಮ್. ಕಳಸ ಇಟ್ಟು. ಹ್ಮ್.
ನಾವು ಏನಾದ್ರೂ ಪೀರಿಯಡ್ ಆದ್ರೆ ನಾವು ಒಳಗಡೆ ಹೋಗಂಗೆ ಇಲ್ಲ. ಮುಂದ್ಗಡೆ ಚಿಕ್ಕದಾಗಿ ವರಂಡ ಅಂತ ಇರ್ತಿತ್ತು ಮೇಡಮ್. ವರಂಡ ಮನೆ ತರಾನೇ ಇತ್ತು, ಅಂದ್ರೆ ನಾವು ಅಲ್ಲಿ ಕುತ್ಕೋಬೇಕು ಮೇಡಮ್.
ಹ್ಮ್. ಓ.
ಅದು ಮೂರ್ ದಿನ ಗಂಟೆ ಮೂರ್ ಸ್ನಾನ ಮಾಡೋ ತನಕ ನಾವು ಅಲ್ಲಿ ಈಚೆನೆ ಇರ್ಬೇಕು. ಸ್ಕೂಲ್ಗೆ ಹೋಗ್ಬೇಕಾದ್ರೂ ಸ್ನಾನ ಮಾಡ್ಕೊಂಡ್ ಮಾಡ್ಕೊಂಡು ಹಂಗೆ ಹೋಯ್ತಿದ್ವಿ ಮೇಡಮ್. ನಮ್ ತಟ್ಟೆ ನಮ್ ಲೋಟ ಎಲ್ಲ ಈಚೆನೆ ಇರ್ತಿತ್ತು ಮೇಡಮ್.
ಸರಿ.
ಆಮೇಲೆ ನಾವು ಮೂರ್ ದಿನ ಸ್ನಾನ ಮಾಡೋ ತನಕನು ಬಟ್ಟೆ ಅಲ್ಲಿ ಬಟ್ಟೆ ಅಲ್ಲಲ್ಲೇ ತೊಳೆದಾಕ್ಬಿಟ್ಟು ಅಲ್ಲಲ್ಲೇ ನಾವ್ ನಾವೇ ಮಾಡ್ಕೋಬೇಕಾಗಿತ್ತು ಮೇಡಮ್.
ಹ್ಮ್ ಹ್ಮ್.
ಈ ಇಲ್ಲಿ ಮದ್ವೆ ಆದ್ಮೇಲೆ ಗಂಡನ ಮನೇಲಿ ಅಲ್ಲಿ ಎರಡ್ ದಿನ ಮೇಡಮ್.
ಹ್ಮ್.
ಅದು ಮಾರನೇ ಸ್ನಾನ ಮಾಡ್ಕೊಂಡು ಬಟ್ಟೆ ಎಲ್ಲ ತೊಳೆದ್ಬಿಟ್ಟು ಮೇಲೆ ಮನೆ ನೀರ್ ತಂದು ಕೊಡೋರು, ಮನೆ ನೀರ್ ಹಿಂಗ್ ಎರ್ಚ್ಕೊಂಡು ಕಾಲು ಕೈ ತೊಳ್ಕೊಂಡು ಒಳಗಡೆ ಬರ್ತಿದ್ವಿ ಮೇಡಮ್.
ಹ್ಮ್. ಹ್ಮ್.
ಅದ್ ಬಂದ್ರು ದೇವ್ರ ಮನೆ ಕಡೆ ತಿರುಗಿ ನೋಡ್ತಿರ್ಲಿಲ್ಲ, ಬಾಗ್ಲ ಹಾಕ್ಬಿಟ್ಟು ಸ್ಕ್ರೀನ್ ಬಿಟ್ಬಿಡೋರು.
ಹ್ಮ್. ಹ್ಮ್ ಹ್ಮ್.
ಒಂದ್ ವಾರ ಆದ್ಮೇಲೆ ನಾವು ಸ್ನಾನ ಮಾಡ್ಕೊಂಡು ದೇವ್ರ ಮನೆಗೆ ಹೋಗ್ಬೇಕಾಗಿತ್ತು ಪೂಜೆ ಮಾಡಕ್ಕೆ.
ಓ ಸರಿ ಸರಿ.
ಓಕೆ.
ಹ್ಮ್ ಹ್ಮ್.
ನಾವಿವಾಗ ಗೃಹ ಪ್ರವೇಶ ಮಾಡಿದ್ವಿ ಮೇಡಮ್. ಗೃಹ ಪ್ರವೇಶ ಮಾಡಿದಾಗ ಗಣಪತಿ ಹೋಮ ಮಾಡ್ಸಿದ್ವಿ. ಆ ಹೋಮ ಮಾಡ್ಸಿದ್ಕಿನ್ನ ಮುಂಚೆ ಹಸುಗೆ ಏನೇನೋ ಬೆಲ್ಲ, ಸ್ವಲ್ಪ ಅಕ್ಕಿ, ಹಣ್ಣು ಇದನ್ನ ಮಾಡ್ಬಿಟ್ಟು ಹೊಸ ಬುಟ್ಟ ಆದ್ಮೇಲೆ ಗಂಗೆ ಗೋಮೂತ್ರ ಎಲ್ಲ ತಂದು ಮನೆಗೆಲ್ಲ ಎರಚಿ ಮೇಡಮ್.
ಹ್ಮ್ ಹ್ಮ್. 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 ಹ್ಮ್.
ಹ್ಮ್.
ಆ ಗಣಪತಿ ಫೋಟೋ ಕೂರ್ಸಿ ಅದಕ್ಕೆ ತುಳಸಿ ಹೂವು ಅದು ಮಾಮೂಲಿ ಏನೇನೋ ಹಾಕಿ ಪೂಜಾರಿ ಇವ್ರನ್ನ ಕರ್ಸಿ ಅದಕ್ಕೆ ಹೋಮ ಮಾಡಿಸಿ ಎಲ್ಲ ಮಾಡಿ ಒಂದ್ ಮನೆಗೆ ಹೋಗ್ಬೇಕು ಅಂತ ಅಂದ್ರೆ ಸತ್ಯನಾರಾಯಣ ಪೂಜೆ ಮಾಡಿಸ್ತಾರೆ, ಇಲ್ಲಾಂದ್ರೆ ಗಣಪತಿ ಹೋಮ ಮಾಡಿಸ್ತಾರೆ.
ಹ್ಮ್. ಹ್ಮ್. ಹ್ಮ್ ಹ್ಮ್. ಅಗ್ನಿ. ಹ್ಮ್.
ಅದು ಸತ್ಯನಾರಾಯಣ ಪೂಜೆ ಮಾಡಿದ್ರೆ ಮೇಡಮ್ ಒಂದ್ ವಾರ ಹದಿನೈದು ದಿನ ಮಾಂಸ ಮಟ್ಟಿ ಏನು ತಿನ್ನಂಗಿಲ್ಲ.
Okay okay.
ಆ ಮಾಮೂಲಿ ತರಕಾರಿ, ಬೇಳೆ ಸಾಂಬಾರು, ಮಜ್ಜಿಗೆ ಅನ್ನ.
ಗಣಪತಿ ಆದ್ರೆ
ಗಣಪತಿ.
ಗಣಪತಿದಾದ್ರೆ ಮೂರೇ ದಿನ ಮೇಡಮ್. ಆ ನಮ್ಮ ಮೈದುನ್ ಮನೇಲಿ ಸತ್ಯನಾರಾಯಣ ಪೂಜೆ ಅವ್ರ ಮನೆ ಓಪನ್ ಮಾಡೋದು ಮೇಡಮ್. ಸತ್ಯನಾರಾಯಣ ಪೂಜೆ ಇಟ್ಕೊಂಡಿದ್ರು ಎಷ್ಟು ಹತ್ತು ವರ್ಷದಿಂದ ಮೇಡಮ್. ಈಗ ನಾವು ಮನೆ ಕಟ್ಟಿಸ್ಕೊಂಡು ನಮ್ಮ ಮನೆ ನಾವು ಓಪನ್ ಮಾಡ್ಬೇಕು ಅಂದಾಗ ನಾವು ಗಣಪತಿ ಹೋಮ ಮಾಡ್ಕೊಂಡು ನಾವು ಬಂದಿದ್ವಿ ಮೇಡಮ್.
ಹ್ಮ್.
ನಿಮ್ಮ ಅವ್ವನ ಕಾಲದಲ್ಲಿ ಇರ್ಲಿಲ್ಲ.
ಇಲ್ಲ ಮೇಡಮ್, ಶನಿವಾರ ಬುಧವಾರ ಶನಿ ಮಹಾತ್ಮನ ದೇವಸ್ಥಾನಕ್ಕೆ ಹೋಗ್ಬೇಕು ಅಂತಾರೆ.
ಹ್ಮ್.
ಈಗ ಶನಿ ಕಾಟ ಅದೇ, ಶನಿ ದೋಷ ಐತೆ, ನೀವು ಅದ್ ಮಾಡಿದ್ರೆ ತೀರ್ತದೆ, ಇದ್ ಮಾಡಿದ್ರೆ ತೀರ್ತದೆ ಅಂತ ಹೇಳಲ್ಲ ಮೇಡಮ್.
ಹ್ಮ್ ಹ್ಮ್.
ಕಪ್ಪು ಬಟ್ಟೆ ತಗೋತಾರೆ, ಒಂದ್ ಎಳ್ಳೆಲ್ಲಾನು ಇದ್ ಮಾಡ್ಕೊಂಡು ಶನಿ ಮಹಾತ್ಮ ದೇವಸ್ಥಾನಕ್ಕೆ ಹೋಗಿ ದೀಪ ಕರ್ಪೂರದಲ್ಲಿ ಇರ್ತದೆ ಮೇಡಮ್, ಅದಕ್ಕೆ ಹಾಕಿ ಹ್ಮ್ ದೀಪ ಹಚ್ಚಿ ಇದ್ ಮಾಡ್ತಾರೆ.
ಹ್ಮ್. ಹ್ಮ್ ಹ್ಮ್. ಏನು?
ಅದೇ ಮೇಡಮ್, ಎಳ್ಳು ಹೆಂಗೆ ಉರಿದೋಯ್ತದೆ ಹಂಗೆ ನಿಮ್ ಕಷ್ಟ ನಿಮ್ದಿದೆಲ್ಲ ಅದರಿಂದ ದೂರ ಆಯ್ತದೆ ಅಂತ.
ಹ್ಮ್. ಓ.
ಮೂರ್ ತಲೆಮಾರಿಂದನೂ ಚಿಕ್ಕಮ್ಮ ಚಿಕ್ಕದೇವಿನೇ ಮಾಡ್ಕೊ ಬರ್ತಾರೆ. ಈಗ ಅವ್ರು ಮಾಡಿದ್ನ ನಾವ್ ಮಾಡ್ತೇವೆ, ನಾವ್ ಮಾಡಿದ್ಮೇಲೆ ಮುಂದಕ್ಕೆ ನಮ್ಮ ಗಂಡ್ ಮಕ್ಳು ಇರ್ತಾರೆ, ಅವ್ರ ಹೆಂಡತಿದಿರ್ ಬಂದ್ಮೇಲೆ ನಾವ್ ಏನ್ ಮಾಡ್ಕೊ ಹೋಯ್ತೀವಿ ಅದನ್ನ ಅವ್ರು ಮಾಡ್ಕೊ ಹೋಯ್ತಾರೆ ಮೇಡಮ್, ಮಾಡ್ಕೊ ಹೋಯ್ತಾರೆ.
ನಿಮ್ಮ ಮಕ್ಕಳನ್ನು ಮಾಡ್ಕೊಂಡು ಹೋಗ್ತಾರೆ.
ಸರ್ವ ಜನಾಂಗದ ಶಾಂತಿಯ ತೋಟ, ರಸಿಕರ ಕಂಗಳ ಸೆಳೆಯುವ ನೋಟ, ಹಿಂದೂ ಕ್ರೈಸ್ತ ಮುಸಲ್ಮಾನ ಪಾರಸಿಕ ಜೈನರು ಧ್ಯಾನ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
Eedina dot com YouTube channel subscribe ಮಾಡಿ.
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.